ಹಾಯ್ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇವತ್ತಿನ ಜಗತ್ತು ಯೂಟ್ಯೂಬ್ ಜಗತ್ತಾಗಿದ್ದೇನೆ. ಯೂಟ್ಯೂಬಲ್ಲಿ ಲಕ್ಷಾನುಗಟ್ಟಲೆ ದುಡ್ಡನ್ನು ಗಳಿಸ್ತಾ ಇದ್ದಾರೆ. ಆದರೆ ಎಷ್ಟೋ ಜನ ಯೂಟ್ಯೂಬಿಂದ ದುಡ್ಡು ಬರೋದಿಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದು ಸುಳ್ಳು. ಯಾಕಂದ್ರೆ ಎಷ್ಟೋ ಎಷ್ಟೋ ಜನ ಇವಾಗ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ತಿಂಗಳಿಗೆ ಲಕ್ಷಾನುಗಟ್ಟಲೆ 30,000 20,000 ರೂಪಾಯಿ ಗಳಿಸ್ತಾ ಇದ್ದಾರೆ. ನೀವು ಕೂಡ ಯೂಟ್ಯೂಬ್ ಚಾನಲ್ ಮಾಡಿ ತಯಾರಿ ನಡೆಸ್ತಾ ಇದ್ರೆ, ವಿಡಿಯೋಗಳನ್ನು ಹಾಕ್ತಾ ಇದ್ರೆ, ಮಾನಿಟೈಸ್ ಆಗ್ಲಿಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ರೆ, ಯೂಟ್ಯೂಬ್ದಲ್ಲಿ ಒಂದು ಹಳೇ ವಿಧಾನ ಇದೆ. ಆದರೆ ಇವತ್ತಿಗೂ ಕೂಡ ಅದು ಯಾರಿಗೂ ಗೊತ್ತಿಲ್ಲ. ಆ ವಿಧಾನವನ್ನು ನೀವು ಫಾಲೋ ಮಾಡಲೇಬೇಕು. ಒಂದ್ ವೇಳೆ ಫಾಲೋ ಮಾಡಲಿಲ್ಲ ಅಂದ್ರೆ ಯೂಟ್ಯೂಬ್ ನಿಮ್ಮ ಚಾನಲ್ ಮಾನಿಟೈಸ್ ಯಾವತ್ತಿಗೂ ಕೂಡ ಆಗೋದಿಲ್ಲ. ಹಾಗಾದ್ರೆ ಏನ್ ಮಾಡಬೇಕು, ಏನ್ ನಿಯಮ? ಶುರು ಮಾಡೋಣ ಬನ್ನಿ ವಿಡಿಯೋವನ್ನು. ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ನೀವು ಕೂಡ ಕ್ರಿಯೇಟ್ ಮಾಡಿದಲ್ಲಿ 2025 ಫೆಬ್ರವರಿ 2025, ಇದು ಮಾರ್ಚ್ ಏಪ್ರಿಲ್ ಇಟ್ಕೊಳ್ಳೋಣ, ಏಪ್ರಿಲ್ 2025, ಹಾಗೆ ಏಪ್ರಿಲ್ 2026, 365 ದಿನಗಳ ಮಧ್ಯದಲ್ಲಿ 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ವ್ಯೂಸ್ ಆಗಲೇಬೇಕು. ಆಗ ನಿಮ್ಮ ಚಾನಲ್ ಮಾನಿಟೈಸಸ್ ಆಗುತ್ತೆ. ಒಂದ್ ವೇಳೆ ನಿಮ್ಮ ಒಂದು ವರ್ಷದಲ್ಲಿ 2000 ಅವರ್ಸ್ ವ್ಯೂಸ್ ಆಗದೆ ಆದರೆ 500 ಸಬ್ಸ್ಕ್ರೈಬರ್ಸ್ ಆದರೆ ಒಂದು ವರ್ಷ ಮುಕ್ತಾಯ ಆದ್ಮೇಲೆ ಮುಂದಿನ ವರ್ಷ ಅದು ಈ ಹಿಂದೆ ಗಳಿಸಿದಂತಹ ಅವರ್ಸ್ ಸಬ್ಸ್ಕ್ರೈಬರ್ಸ್ ಎಲ್ಲ ಏನಾಗುತ್ತೆ, ಮೈನಸ್ ಆಗುತ್ತೆ. ಯೂಟ್ಯೂಬ್ದ ನಿಯಮ ಏನಂದ್ರೆ 365 ದಿನದಲ್ಲಿ ಮಾತ್ರ ನೀವೇನ್ ಮಾಡಬೇಕು, 1000 ಕಡ್ಡಾಯವಾಗಿ 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ವ್ಯೂಸ್ ಮಾಡಿದ್ರೆ ಮಾತ್ರ ಮಾನಿಟೈಸ್ ಆಗುತ್ತೆ. ಇದು ಯೂಟ್ಯೂಬ್ನ ಹೊಸ ನಿಯಮ. ಒಂದ್ ವೇಳೆ ಆಗದೇ ಇದ್ದರೆ ಅದು ಮೈನಸ್ ಆಗಿ ಮುಂದಿನ ವರ್ಷಕ್ಕೆ ನಿಮ್ಮ ಚಾನಲ್ ಟ್ರಾನ್ಸ್ಲೇಟ್ ಆದಾಗ ಆ ಒಂದು ವರ್ಷದಲ್ಲಿ ನೀವು 2026 ಮತ್ತು 2027ರಲ್ಲಿ ಮಧ್ಯದಲ್ಲಿ ನೀವು ಎಷ್ಟು ಅವರ್ಸ್ ಮಾಡ್ತೀರಾ ಅದು ನಿಮಗೆ ಯೂಟ್ಯೂಬ್ ಏನ್ ಮಾಡುತ್ತೆ, ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳುತ್ತೆ. ಇದು ಯೂಟ್ಯೂಬ್ ಚಾನೆಲ್ನ ಒಂದು ನಿಯಮ. ಇದು ಹಳೆಯ ನಿಯಮ, ಬಟ್ ಯಾರಿಗೂ ಗೊತ್ತಿಲ್ಲ. ಈ ನಿಯಮದ ಪ್ರಕಾರನೇ ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಆಗುತ್ತೆ, ನೆನ್ಪಿಟ್ಕೊಳ್ರಿ. ಮತ್ತೆ ಮಾನಿಟೈಸ್ ಆಗ್ಬೇಕಾದ್ರೆ ಯಾವತ್ತಿಗೂ ಕೂಡ ಕಂಟೆಂಟ್ ಚೆನ್ನಾಗಿರ್ಬೇಕು, ಓನ್ ಆಗಿ ಕಂಟೆಂಟ್ ಇರಬೇಕು, ವಾಯ್ಸ್ ರೆಕಾರ್ಡ್ ಓನ್ ಆಗಿರ್ಬೇಕು. ಇನ್ನೊಂದು ಯಾವುದೋ ವಿಡಿಯೋ ತಗೊಂಡು ಇನ್ನೊಂದು ಕ್ಲಿಪ್ ಮಾಡ್ಕೊಂಡು ಕ್ರಾಪ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ನೀವು ಹಾಕಿದ್ರೆ ಅಂದ್ರೆ ನಿಮ್ಮ ಚಾನಲ್ ಯಾವತ್ತಿಗೂ ಕೂಡ ಮಾನಿಟೈಸ್ ಆಗೋದಿಲ್ಲ, ನೆನ್ಪಿಟ್ಕೊಳ್ರಿ. ಓಕೆ, ಇದು ನಿಯಮವನ್ನು ಪಾಲಿಸ್ಕೊಳ್ರಿ. ಓಕೆ, ಮುಂದಿನ ಒಂದು ವಿಡಿಯೋಗಾಗಿ ಈಗಲೇ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು. Thank you friends.